ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ ಹಬ್ಗೆ ಸ್ವಾಗತ. ಇಂದು ನಾವು ಸವಿ ಕನ್ನಡ ನಾಲ್ಕನೇ ತರಗತಿ ಪಠ್ಯಪುಸ್ತಕದಲ್ಲಿರುವ ಹದಿನಾರನೇ ಪಾಠ ಆಗಿರುವಂತಹ ಕನಸುಗಾರ ಕಲಾಂ ಈ ಪಾಠದ ಎಕ್ಸ್ಪ್ಲನೇಷನನ್ನು ತಿಳ್ಕೊಳ್ಳೋಣ. ನೋಡಿ, ನಮ್ಮ ಅಬ್ದುಲ್ ಕಲಾಂ ಅವರು ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರ. ಇವರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಮಕ್ಕಳಿಗಂತೂ ನಮ್ಮ ಕಲಾಂ ಅವರು ಅಂದರೆ ಬಹಳ ಅಚ್ಚುಮೆಚ್ಚು. ಹಾಗಾಗಿ ಪಾಠನೇ ಮಾಡಿಕೊಟ್ಬಿಟ್ಟಿದ್ದಾರೆ ನಿಮಗೆ ಅಬ್ದುಲ್ ಕಲಾಂ ಅವ್ರ ಬಗ್ಗೆ. ಮತ್ತು ಈ ಪಾಠವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಂದು ಸುಂದರವಾದ ಕಮೆಂಟ್ ಕೊಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ಪಾಠನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕ್ಲೀನಾಗಿ ಕೇಳಿಸ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ ಅಂತ ಹೇಳಿ ಕೋರ್ಕೊಳ್ತಾ ಇದ್ದೇನೆ. ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಕರಿಸಬೇಕಾಗಿ ವಿನಂತಿ. ಈಗ ಶುರು ಮಾಡೋಣ. ಕಲಿಕೆಗೆ ದಾರಿ. ನೀನು ದೊಡ್ಡವನಾದ ಮೇಲೆ ಏನಾಗಬೇಕೆಂದು ಕನಸು ಕಾಣುತ್ತೀಯಾ? ತರಗತಿಯ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ನೋಡಿ, ಎಲ್ಲ ಮಕ್ಕಳಿಗೂ ಇದು ಟೀಚರ್ಸು ಬಹಳ ಖುಷಿ ಖುಷಿಯಾಗಿ ಕೇಳೋದು ಸಹಜ, ನೀವು ದೊಡ್ಡವರಾದ್ಮೇಲೆ ಏನಾಗ್ತೀರಾ ಅಂತ. ಇದೇ ರೀತಿ ನೀವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನೀವು ನೀವು ದೊಡ್ಡವರಾದಾಗ ಏನೇನಾಗಬೇಕು ಅಂತ ಆಸೆಗಳನ್ನು ಇಟ್ಕೊಂಡಿದ್ದೀರಾ ಅಂತ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ವಿಜ್ಞಾನಿಯ ಒಬ್ಬ ವಿಜ್ಞಾನಿಯ ಪ್ರಯೋಗಾಲಯಕ್ಕೆ, ರಿಸರ್ಚ್ ಸೆಂಟರಿಗೆ ಒಬ್ಬ ಮೂಳೆ ತಜ್ಞರು ಬರ್ತಾರೆ. ಈ ವಿಜ್ಞಾನಿ ತನ್ನ ಪ್ರಯೋಗಾಲಯದೆಲ್ಲ ವಸ್ತುಗಳನ್ನು ಒಂದೊಂದಾಗಿ ತೋರಿಸುತ್ತಾ ವಿವರಿಸಿದರು. ನೋಡಿ, ವಿಜ್ಞಾನಿಗೆ ಇಲ್ಲಿ ಹೇಳ್ತಾ ಇರೋದು ನಮ್ಮ ಅಬ್ದುಲ್ ಕಲಾಮಿಗೆ ವಿಜ್ಞಾನಿ ಅಂತ ಹೇಳ್ತಾ ಇದ್ದಾರೆ. ಪ್ರಸಿದ್ಧ ಮೂಳೆ ತಜ್ಞರು ಯಾರೋ ಇವರ ಪ್ರಯೋಗಾಲಯಕ್ಕೆ ಬಂದುಬಿಟ್ಟು ಬರ್ತಾರೆ. ಅವಾಗ ನಮ್ಮ ಕಲಾಂ ಅವರೇನು ಮಾಡ್ತಾರೆ, ಇವರ ಒಂದೊಂದೇ ಇವರ ಪ್ರಯೋಗಾಲಯದಲ್ಲಿರುವ ವಸ್ತುಗಳನ್ನು ತೋರಿಸ್ತಾ ಹೋಗ್ತಾರೆ ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಏನು, ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾವು ತಯಾರಿಸಿದ ಹಗುರವಾದ ವಸ್ತುವೊಂದನ್ನು ಹೆಮ್ಮೆಯಿಂದ ತೋರಿಸ್ತಾರೆ. ನೋಡಿ ಸರ್, ನಾವು ಒಂದು ಕ್ಷಿಪಣಿಯನ್ನು ತಯಾರಿಸಲಿಕ್ಕೆ ಇಷ್ಟೊಂದು ಹಗುರವಾಗಿರುವಂತಹ ಒಂದು ವಸ್ತು ನೋಡಿ ಅಂತ ಹೇಳಿ ಬಹಳ ಖುಷಿಯಾಗಿ, ಹಗುರ ಯಾಕೆ ಅಂದರೆ ಹಾರಲಿಕ್ಕೆ ಬಹಳ ಹಗುರವಾಗಿರಬೇಕು ವಸ್ತು, ಆವಾಗ ಮಾತ್ರ ಅದು ಎತ್ತರಕ್ಕೆ ಹಾರಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಭಾಳ ಹಗುರ ಆಗೋ ವಸ್ತುವನ್ನು ಬಹಳ ಹೆಮ್ಮೆ ನಾನು ನೋಡಿ ಇದನ್ನು ನಾವು ತಯಾರಿಸಿದ್ದೇವೆ ಅಂತ ಕಲಾಂ ಅವರು ಮೂಳೆ ತಜ್ಞರಿಗೆ ತೋರಿಸ್ತಾರೆ. ಅದನ್ನು ಮೂಳೆ ತಜ್ಞರು ಕೈಯಿಂದ ಹಿಡಿದು ಬಲು ಹಗುರ ಎಂದು ಉದ್ಗರಿಸ್ತಾರೆ. ವಾವ್, ಎಷ್ಟೊಂದು ಲೈಟಾಗಿದೆ ಅಂತ ಹೇಳಿ ಅವರು ಭಾಳ ಖುಷಿ ಪಡ್ತಾರೆ. ಯಾರು? ಮೂಳೆ ತಜ್ಞರು. ಒಡನೆ ವಿಜ್ಞಾನಿಯನ್ನು ಹೈದರಾಬಾದಿನವರು ತನ್ನ ನಿಜಾಮ್ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ಅದು ಲೈಟಾಗಿರೋದು ಎತ್ತು ನೋಡಿಬಿಟ್ಟು ಅವ್ರಿಗೆ ಭಾಳ ಖುಷಿ ಆಗುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ ಮೂಳೆ ತಜ್ಞರು, ನೀವು ದಯವಿಟ್ಟು ನಮ್ಮ ಹೈದರಾಬಾದಲ್ಲಿರೋ ನಿಜಾಮ ಆಸ್ಪತ್ರೆಗೆ ಬರ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಅಂದರೆ ಜೊತೆಯಲ್ಲಿ ಕರೆದುಕೊಂಡು ಹೋದರು. ಅಂದರೆ ಕರೆದ್ಬಿಟ್ಟು ಮತ್ತೆ ಜೊತೆಯಲ್ಲೂ ಕರ್ಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಯನ್ನು ತೋರಿಸಿದರು. ನೋಡಿ ಸರ್, ಇವರೆಲ್ಲ ನಮ್ಮ ಪೇಷಂಟ್ಸು ಅಂತ ಹೇಳಿ ತೋರಿಸ್ತಾರೆ. ಅಲ್ಲಿದ್ದವರಲ್ಲಿ ಹೆಚ್ಚಿನವರು ಮಕ್ಕಳು. ಅಲ್ಲಿರೋರಲ್ಲೆಲ್ಲ ಜಾಸ್ತಿ ಜನ ಮಕ್ಕಳೇ ಇರ್ತಾರೆ. ಅವರಲ್ಲಿ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ಅಲ್ಲಿ ಅಲ್ಲಿರೋ ಮಕ್ಕಳು ದೊಡ್ಡವ್ರಿಗಿನ್ನ ಮಕ್ಕಳೇ ಜಾಸ್ತಿ ಇರ್ತಾರೆ. ಬೇರೆ ಬೇರೆ ಕಾರಣಕ್ಕೆ ಕಾಲಿನ ನ್ಯೂನತೆ ಅಂತ ಹೇಳಿದ್ರೆ ಕಾಲಲ್ಲಿ ಏನೋ ಒಂದು ಡಿಫೆಕ್ಟ್ ಆಗಿರುತ್ತೆ. ಅವರ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಅಳವಡಿಸಿ, ಒಬ್ಬೊಬ್ಬರ ಕಾಲಿಗೂ ಮೂರು ಮೂರು ಕೆ ಜಿ ಲೋಹ ಲೋ ಮೆಟಲಿನ ಕ್ಯಾಲಿಪರನ್ನು ಅವಳ ಅಳವಡಿಸಲಾಗಿರುತ್ತೆ. ಈ ಭಾರವ ಭಾರವಾದ ಕಾಲನ್ನು ಎತ್ತಿ ಇಟ್ಟು ನಡೆಯಲು ಅವರು ಬಲು ಕಷ್ಟಪಡುತ್ತಿದ್ದರು. ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ವಿಜ್ಞಾನಿಯನ್ನು ನೋಡಿ, ಅಲ್ಲಿ ಬಹಳ ಲೈಟಾಗಿರೋ ಒಂದು ವಸ್ತುವನ್ನು ಕಲಾಂ ಅವರು ತೋರಿಸಿದ್ರು. ವೈದ್ಯರಿಗೆ ಏನೋ ಒಂದು ಐಡಿಯಾ ಬಂದುಬಿಟ್ಟು ಕರ್ಕೊಂಬಂದ್ಬಿಟ್ರು ಹಾಸ್ಪಿಟಲ್ಗೆ. ಕರ್ಕೊಂಬಂದ್ಬಿಟ್ಟು ಈ ಮಕ್ಕಳಿಗೆಲ್ಲ ತೋರಿಸಿ ಹೇಳ್ತಾ ಇದ್ದಾರೆ, ಮೂರು ಮೂರು ಕೆ ಜಿ ಕ್ಯಾಲಿಫರ್ ಹಾಕ್ಕೊಂಡಿದ್ದಾರೆ ಸರ್ ಇವರೆಲ್ಲ, ಇದು ಇದರ ಇದನ್ನು ಇವ್ರಿಗೆ ಭಾಳ ಕಷ್ಟ ಆಗ್ತಾಯಿದೆ, ಇದ್ರ ಬಗ್ಗೆ ನೀವೇನಾದರೂ ಸ್ಟಡಿ ಮಾಡ್ತೀರಾ ಅಂತ ವೈದ್ಯರು ಕೇಳ್ಕೊಳ್ತಾರೆ. ಕಷ್ಟವನ್ನು ಇವ್ರ ಕಷ್ಟನ ನೀವು ನಿವಾ ನಿವಾರಿಸಲಿಕ್ಕೆ ಸಾಧ್ಯನಾ ಸರ್ ಅಂತ ಕೇಳ್ತಾರೆ ಡಾಕ್ಟರ್. ಆಗ ರೋಗಿಗಳ ವೇದನೆ, ವೈದ್ಯನ ಕಳಕಳಿ, ವಿಜ್ಞಾನಿಯ ಮನಕುಲುಕಿತು. ನೋಡಿ, ರೋಗಿಯ ವೇದನೆ ನೋಡಿ, ಇಷ್ಟೊಂದು ಮೂರು ಮೂರು ಕೆ ಜಿ ಎತ್ಕೊಂಡು ಹೇಗೆ ಓಡಾಡೋದು, ಈ ರೋಗಿಗಳನ್ನು ನೋಡಿಬಿಟ್ಟು, ರೋಗಿಯ ನೋವನ್ನು ನೋಡಿಬಿಟ್ಟು, ಮತ್ತು ವೈದ್ಯರು ಮಾಡ್ಕೊಳ್ಳೋ ರಿಕ್ವೆಸ್ಟು ವಿಜ್ಞಾನಿಯ ಮನಕುಲುಕಿತು. ಅಂದರೆ ನಮ್ಮ ಕಲಾಂ ಅವರ ಮನಸ್ಸಿಗೆ ಬಹಳ ಬೇಜಾರನ್ನಿಸ್ತು. ಜನರ ನೆರವಿಗೆ ಬಾರದ ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ಅರ್ಥವಿದೆ ನೋಡಿ. ಜನಗಳಿಗೆ ಸಹಾಯ ಆಗದಲ್ಲೇ ಇರೋ ವಿಜ್ಞಾನ ಎಲ್ಲೋ ಒಂದು ಕಡೆ ನಾನು ಹಾರಿಸೋದು ಮುಖ್ಯನೋ ಅಥವಾ ಇವರ ಕಾಲುಗಳಿಗೆ ಇದು ಉಪಯೋಗ ಆಗೋದು ಅಂತ ಅವ್ರು ಯೋಚನೆ ಮಾಡ್ತಾರೆ. ಅದಕ್ಕಿಂತ ಇದು ಬಹಳ ಮುಖ್ಯ ಅಂತ ಯೋಚನೆ ಮಾಡ್ತಾರೆ.
ತಂತ್ರಜ್ಞಾನಕ್ಕೆ ಏನು ಅರ್ಥವಿದೆ, ಜನಗಳಿಗೆ ಯೂಸ್ ಆಗ್ದಲೇ ಇರೋ ಈ ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ಅರ್ಥ ಇದೆ ಅಂತ ಅವರಿಗೆ ಕಲಾಂ ಅವ್ರಿಗೆ ಅನಿಸುತ್ತೆ. ಆ ತಕ್ಷಣದಲ್ಲೇ ಅದರ ಬಗ್ಗೆ ಚಿಂತಿಸುತ್ತಾ ಅದ್ರ ಬಗ್ಗೆನೇ ತಕ್ಷಣ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಿಂತಿರುಗಿದರು. ಯೋಚನೆ ಮಾಡ್ತಾ ಮಾಡ್ತಾ ಅವರು ಹೋಗ್ತಾರೆ ವಾಪಸ್. ಸತತ ಮೂರು ವಾರಗಳ ಮೂರು ವಾರ ಇವರು ಕಷ್ಟಪಟ್ಬಿಟ್ಟು ಕಾಲ ಇದಕ್ಕಾಗಿ ಶ್ರಮಿಸಿದು. ಮೂರು ವಾರಗಳ ಕಾಲ ಇದನ್ನು ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಮತ್ತು ಶ್ರಮಿಸ್ತಾರೆ ಕೂಡ. ಹೊಸ ಕ್ಯಾಲಿಫರ್ ಆಮೇಲೆ ಮೂರು ವಾರಗಳ ಕಾಲ ಯೋಚನೆ ಮಾಡಿಬಿಟ್ಟು ಒಂದು ಹೊಸ ಕ್ಯಾಲಿಫರನ್ನು ಕೂಡ ಅವರು ತೋರಿಸಿದ್ರಲ್ಲ, ಇವು ಭಾರ ಕಡಿಮೆ ಇರೋ ಮೆಟಲು, ಅದರಿಂದ ಹೊಸ ಕ್ಯಾಲಿಬರ್ ಕ್ಯಾಲಿಫರ್ನು ಕೂಡ ಇವರು ಕಲಾಂ ಅವರು ತಯಾರಿಸ್ತಾರೆ. ಇದು ಮೂರು ಕೆ ಜಿಯಲ್ಲಿ ಮುನ್ನೂರು ಗ್ರಾಮಲ್ಲಿ ನೋಡಿ, ಇದು ಕೇವಲ ಮುನ್ನೂರು ಗ್ರಾಮ್ ಇರುತ್ತೆ, ಹತ್ತರಷ್ಟು ತೂಕ ಕಡಿಮೆ ಆಗಿಬಿಡುತ್ತೆ. ತಯಾರಾದ ತಕ್ಷಣ ಲಘು ಬಗೆಯಿಂದ ನಿಜಾಮ್ ಆಸ್ಪತ್ರೆಗೆ ಒಯ್ದರು. ಅದು ರೆಡಿ ಆದ ತಕ್ಷಣ ಕ್ಯಾಲಿಫರು ಮುನ್ನೂರು ಗ್ರಾಮಿಂದು ಪಟಪಟ ಅಂತ ನಿಜಾಮ್ ಆಸ್ಪತ್ರೆಗೆ ತೊಗೊಂಡು ಹೋಗ್ತಾರೆ. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ಡಾಕ್ಟ್ರು ಬೇಗ ಬೇಗ ಅದನ್ನು ಪರೀಕ್ಷೆ ಮಾಡಿಬಿಟ್ಟು ಒಬ್ಬ ಹುಡುಗನ ಕಾಲಿಗೆ ಹಾಕ್ತಾರೆ. ಅವನು ಹೆಜ್ಜೆ ಇಟ್ಟು ನಡೆದನು. ಅವನು ಕಾಲಿಟ್ಕೊಂಡು ನಡೀತಾನೆ. ಅವನ ಕಣ್ಣಲ್ಲಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ನೋಡಿ, ಆ ಹುಡುಗ ಲೈಟಾಗಿರೋ ಕ್ಯಾಲಿಫರ್ ಹಾಕ್ಕೊಂಡು ಖುಷಿ ಖುಷಿಯಾಗಿ ನಡ್ಕೊಂಡು ಹೋಗೋದು ನೋಡಿಬಿಟ್ಟು ಪಾಪ ಡಾಕ್ಟ್ರು ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಯಾಕಂದರೆ ಮೂರು ಕೆ ಜಿಯಲ್ಲಿ ಮುನ್ನೂರು ಗ್ರಾಮಲ್ಲಿ ಆ ಹುಡುಗನ ಖುಷಿಯಲ್ಲಿ ಡಾಕ್ಟ್ರಿಗೂ ಖುಷಿಯಾದ ಒಂದು ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ವಿಜ್ಞಾನಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಇವರಿಬ್ಬರಿಗೂ ನೋಡಿಬಿಟ್ಟು ನಮ್ಮ ಕಲಾಂ ಅವ್ರಿಗಂತೂ ಬಹಳ ಖುಷಿಯಾಗ್ಬಿಡುತ್ತೆ. ಇಂತಹ ಮಾನವೀಯತೆ ಮೆರೆದ ವಿಜ್ಞಾನಿ ಯಾರು ಗೊತ್ತಾ? ನೋಡಿ, ಇವ್ರು ಯಾರು ಗೊತ್ತಾ? ಅವರೇ ನಮ್ಮ ಹೆಮ್ಮೆಯ ರಾಷ್ಟ್ರಪತಿಯಾದ A P J Abdul Kalam. ನೋಡಿ, ಇವರು ಸೈಂಟಿಸ್ಟ್ ಜೊತೆಗೆ ನಮ್ಮ ಹೆಮ್ಮೆಯ ಭಾರತದ ರಾಷ್ಟ್ರಪತಿ ಕೂಡ ಆಗಿದ್ದರು. ಈ ಇಂತಹ ಮಹಾನ್ ವ್ಯಕ್ತಿಯೇ ನಮ್ಮ ಅಬ್ದುಲ್ ಕಲಾಂ. ಇವರು ಬರೀ ಸೈಂಟಿಸ್ಟ್ ಆಗಿರಲಿಲ್ಲ, ಮಾನವೀಯತೆಯಿಂದ ಕೂಡಿದಂತಹ ವ್ಯಕ್ತಿಯಾಗಿದ್ದರು. ಅಬ್ದುಲ್ ಕಮಾ ಕಲಾಂ ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇವರು ರಾಮೇಶ್ವರಂ ಅನ್ನೋ ಒಂದು ಹಳ್ಳಿಯಲ್ಲಿ ಜನಿಸಿದರು. ತಮಿಳುನಾಡಿನ ರಾಮೇಶ್ವರಂ ಅನ್ನೋ ಹಳ್ಳಿ ಇವ್ರದ್ದು. ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ಅವರು ಚಿಕ್ಕ ಮಗು ಆಗಿದ್ದಾಗ, ಹುಡುಗ ಆಗಿದ್ದಾಗ ಸಮುದ್ರದ ತೀರದಲ್ಲಿರುವ ಪರಿಸರವನ್ನು ನೋಡ್ತಾ ಇದ್ರು. ದಡದಲ್ಲಿರುವ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದುದನ್ನು ಪಟಪಟನೆ ರೆಕ್ಕೆ ಬಡಿದು ತಮ್ಮ ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು. ನೋಡಿ, ಆಕಾಶದ ಮೇಲ್ಗಡೆ ಹಕ್ಕಿ ಹಾರೋಗ್ಬಿಟ್ಟು ಪಟಪಟ ಅಂತ ರೆಕ್ಕೆ ಬಡಿದು ಅಲ್ಲೇ ತೇಲ್ತಾ ಇರ್ತಿದ್ವು ಆಕಾಶದಲ್ಲಿ. ಮತ್ತೆ ಹಾರ್ತಾ ಇದ್ವು, ತೇಲೋದು ಮತ್ತೆ ಹಾರೋದು, ಇದೇ ರೀತಿ ಆಕಾಶದಲ್ಲಿ ಈಸಿಯಾಗಿ ಮಾಡ್ತಾಯಿದ್ವು. ಇದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು, ನಾನು ಇದೇ ರೀತಿ ಆಕಾಶದಲ್ಲಿ ಹಾರಾಡ್ತೀನಿ ಅಂತ ಕಲಾಂ ಅವರು ಚಿಕ್ಕ ವಯಸ್ಸಿನಲ್ಲೇ ಕನಸನ್ನು ಕಣ್ ಕಾಣುತ್ತಿದ್ದರು.
ನೋಡಿ, ಈ ಕನಸುಗಾರನೇ ಮುಂದೆ ಶ್ರೇಷ್ಠ ವಿಜ್ಞಾನಿ ಆದನು. ನೋಡಿ, ಚಿಕ್ಕ ವಯಸ್ಸಿನಲ್ಲಿ ಕಂಡಂತಹ ಒಂದು ಪುಟಾಣಿ ಕನಸು ಅವರಿಗೆ ಎಷ್ಟು ದೂರದವರೆಗೆ ಕರ್ಕೊಂಡೋಯ್ತಲ್ವಾ. ರಾಕೆಟ್ ಹಾಗೂ ಕ್ಷಿಪಣಿ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. ನೋಡಿ, ಇವರು ಏನೇನು ಸಾಧನೆ ಮಾಡಿದ್ದಾರೆ. ರಾಕೆಟ್ ಮತ್ತು ಕ್ಷಿಪಣಿ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಗಗನಕ್ಕೆತ್ತರಕ್ಕೆ ಏರಿದರು. ಮತ್ತು ತಂತ್ರಜ್ಞಾನದಲ್ಲೂ ಅಷ್ಟೇ ನಮ್ಮ ಭಾರತದ ಸ್ಥಾನವನ್ನು ಬಹಳ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋದರು. ದೇಶದ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತಿ ಹುದ್ದೆಯನ್ನು ಕೂಡ ಇವರಿಗೆ ರಾಷ್ಟ್ರದ ಅತ್ಯಂತ ದೊಡ್ಡ ಸ್ಥಾನವಾದ ರಾಷ್ಟ್ರಪತಿ ಹುದ್ದೆಯನ್ನು ಕೂಡ ಅಲಂಕರಿಸಿದ್ರು ಇವರು. ನೋಡಿ, ಇವರ ಪೇರೆಂಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಕಲಾಂ ತಂದೆ ಜೈನುಲಾಬ್ದೀನ್ ಮರಕಿಯಾರ್ ಅಂತ ಹೇಳಿ ಇವರ ತಂದೆ, ಇವರ ತಾಯಿ ಆಶಿಯಮ್ಮ ಅಂತ ಹೇಳಿಬಿಟ್ಟು. ಕಲಾಂ ಅವರು ತಮ್ಮ ಜೀವನದ ಅನುಭವಗಳನ್ನು ಅಗ್ನಿಯ ರೆಕ್ಕೆಗಳು ಎಂಬ ಆತ್ಮಕಥನದಲ್ಲಿ ನೋಡಿ, ಇವರು ಇವ್ರ ಬಗ್ಗೆ ಅಗ್ನಿಯ ರೆಕ್ಕೆಗಳು ಅನ್ನುವಂಥ ಒಂದು ಪುಸ್ತಕದಲ್ಲಿ ಇವರ ಸಂಪೂರ್ಣ ಜೀವನವನ್ನು ಇವರು ತಿಳಿಸ್ಕೊಟ್ಟಿದ್ದಾರೆ. ಗುರು ಹಿರಿಯರು ಇವರಲ್ಲಿ ಕನಸುಗಳನ್ನು ಹಾಗೂ ಆತ್ಮವಿಶ್ವಾಸಗಳನ್ನು ಆತ್ಮವಿಶ್ವಾಸಗಳನ್ನು ಬಾಲ್ಯದಲ್ಲಿ ತುಂಬುತ್ತಿದ್ದರು. ನೋಡಿ, ಇವರ ತಂದೆ ತಾಯಿ ಮತ್ತು ಇವರ ಗುರುಗಳು ಇವರಿಗೆ ಕನಸುಗಳನ್ನು ಕಾಣಲಿಕ್ಕೆ ಮತ್ತು ಆತ್ಮವಿಶ್ವಾಸವನ್ನು ತುಂಬಲಿಕ್ಕೆ ಬಹಳ ಸಹಾಯ ಮಾಡಿದ್ದಾರೆ. ಆದ್ದರಿಂದ ಕಲಾಂ ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ ಅದಕ್ಕೆ ನಮ್ಮ ಕಲಾಂ ಅವರು ಏನು ಹೇಳ್ತಾರೆ, ಮಕ್ಕಳಿಗೆ ಕನಸು ಕಾಣ್ರಿ, ಕನಸು ಕಂಡ್ರೆ ನೀವು ಮುಂದೆ ಅದನ್ನು ಸಾಕಾರಗೊಳಿಸಲಿಕ್ಕೆ ಪ್ರಯತ್ನಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಇವರ ಸಾಧನೆಯನ್ನು ಗಮನಿಸಿ ಇವರ ಸಾಧನೆಯನ್ನು ಗಮನಿಸಿಬಿಟ್ಟು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ವಿಶ್ವವಿದ್ಯಾನಿಲಯಗಳಲ್ಲೂ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ, ಸನ್ಮಾನಿಸಿದ್ದಾರೆ. ಮತ್ತು ನಮ್ಮ ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ನಮ್ಮ ಕಲಾಂ ಅವರಿಗೆ ಗೌರವವನ್ನು ನೀಡಿದೆ. ಇವರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೈದನೇ ತಾರೀಕು ಇವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ನೋಡಿ, ಕನಸುಗಳೇ ಆಲೋಚನೆಗಳು, ಕೃತಿ ಆಲೋಚನೆಗಳ ಫಲ. ನೋಡಿ, ನಾವೆಲ್ಲ ಒಂದು ಒಳ್ಳೆಯ ಸುಂದರವಾದ ಕನಸನ್ನು ಕಾಣೋಣ, ನಮ್ಮ ಭಾರತದ ಅಭಿವೃದ್ಧಿಗೋಸ್ಕರ ಆ ಕನಸನ್ನು ಸಾಕಾರಗೊಳಿಸೋಣ ಅಂತ ಈ ಪಾಠದಲ್ಲಿ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಈ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದರ ಪ್ರಶ್ನೋತ್ತರವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹಾಕ್ತಿದ್ದೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಮತ್ತು ಸುಂದರವಾದ ಲೈಕ್ ಕೊಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.